ಕೋಲಾರ ನಗರದ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಕೀಲ ಎಸ್ಬಿ ಸುರೇಶ್, ಈ ಬಹುಜನ ಚಳುವಳಿ ಶೂದ್ರಾದಿ ಶೂದ್ರರಿಗೆ ವಿದ್ಯೆಯನ್ನು ಕೊಟ್ಟ ಮಹಾತ್ಮ ಜ್ಯೋತಿಬಾ ಫುಲೆ, ಕೊಲ್ಹಾಪುರದ ಮಹಾರಾಜರು, ಕೇರಳದ ನಾರಾಯಣಗುರು, ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಸ್ಥಾಪಕರಾದ ಕಾಂಚಿರಾಮ್ ಇವರೆಲ್ಲರ ಹೋರಾಟದ ಪ್ರತಿಫಲ ಬಾಬಾರವರು ದೇಶಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ರಚಿಸಲು ಮಾರ್ಗವಾಯಿತು. ಅಂಬೇಡ್ಕರ್ ಅವರ ಆಶಯಗಳು ಮತ್ತು ಮಹನೀಯರ ಆದರ್ಶಗಳನ್ನು ಪಾಲಿಸಲು ಹಾಗೂ ಸಂಪೂರ್ಣ ಸಂವಿಧಾನವನ್ನು ಜಾರಿಗೊಳಿಸಲು ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್, ಜನತಾದಳ ಯಾವುದೇ ಪಕ್ಷಗಳಿಂದ ಸಾಧ್ಯವಿಲ್ಲ. ಹಾಗಾಗಿ ಇವೆಲ್ಲವೂ ಈಡೇರಬೇಕಾದರೆ ಕೇವಲ ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ನೂತನ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳನ್ನು ರಚಿಸಿ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಿ ಹಲವಾರು ನಿರ್ಣಯಗಳನ್ನು ಕೈಗೊಂಡು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ರಮಣ್ ಕುಮಾರ್ ಮಾತನಾಡಿ, ಬಿಎಸ್ಬಿ ಅಂದರೆ ಬಾಬಾ ಸಾಹೇಬ್, ಬಾಬಾ ಎಂದರೆ ಬಿಎಸ್ಬಿ ಎಂದು ಅಂಬೇಡ್ಕರ್ ಅವರು ಆಡಿದ ಮಾತುಗಳನ್ನು ನೆನಪಿಸಿ, ನನ್ನ ಮಗನನ್ನು ಕಳೆದುಕೊಂಡರೇನಂತೆ, ನನ್ನ ಕೋಟ್ಯಾಂತರ ಅಣ್ಣ ತಮ್ಮಂದಿರು ಭಾರತದಲ್ಲಿದ್ದಾರೆ ಎಂಬ ಅವರ ಹೇಳಿಕೆ ನಮಗೆ ಆದರ್ಶ. ಅಂತಹವರ ಆದರ್ಶಗಳನ್ನು ಪಾಲಿಸಲು ಬಿಎಸ್ಬಿಯಿಂದ ಮಾತ್ರ ಸಾಧ್ಯ ಎಂದರು. ದಿಂಬ ಆನಂದ್ ಮಾತನಾಡಿ, ರಾಷ್ಟ್ರೀಯ ಪಕ್ಷಗಳು ಬೆಳೆಯಲು ದಲಿತರೇ ಕಾರಣ. ಆದರೆ ಕೇವಲ ಚುನಾವಣೆ ಸಮಯದಲ್ಲಿ ನಮ್ಮನ್ನು ಬಳಸಿಕೊಂಡು ನಂತರದಲ್ಲಿ ಮೂಲೆಗುಂಪು ಮಾಡುತ್ತಾರೆ. ದಲಿತರಿಂದ ದಲಿತರಿಗಾಗಿ ದಲಿತರಿಗೋಸ್ಕರ ಸಂಪೂರ್ಣ ಸಂವಿಧಾನ ಜಾರಿಯಾಗಿಸಲು ನಮ್ಮಿಂದ ಮಾತ್ರ ಸಾಧ್ಯ. ಹಾಗಾಗಿ ಬಿಎಸ್ಬಿ ಪಕ್ಷವನ್ನ ಬೆಂಬಲಿಸಿ ಎಂದರು.
ಹೇಳಿಕೆ ಕೊಟ್ಟಿದ್ರು, ತಮ್ಗೆ ಗೊತ್ತಿರ್ಬೋದು. ನಮಗೆ ಬಹುಜನ್ ಸಮಾಜ ಪಾರ್ಟಿ, ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಅವರು ನಮ್ಮ ಮಾಯಾವತಿ ಅವರು ನಮ್ಗೆ ಸಪೋರ್ಟ್ ಮಾಡಿದ್ರೆ ಬಿಜೆಪಿ ಸೋಲ್ಸ್ಬೋದು. ಕೇಳಿದ್ರಲ್ಲ ಪತ್ರಿಕೆಗಳಲ್ಲಿ ಅಲ್ವಾ? ಅದು ಅಕ್ಷರಶಃ ಸತ್ಯ ಅದು. ಯಾಕಂದ್ರೆ ಇವತ್ತು ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಜಾರ್ಖಂಡದಲ್ಲಿ, ಇವತ್ತು ಎಲ್ಲ ರಾಜ್ಯಗಳಲ್ಲಿ ಬಿಎಸ್ಪಿ ತನ್ನದೇ ಆಗಿರ್ತಕ್ಕಂಥ ವೋಟ್ ಬ್ಯಾಂಕ್ ಇದೆ. ಆ ವೋಟ್ ಬ್ಯಾಂಕ್ ಇವತ್ತು 1,000, 2,000ದಿಂದ ಅದನ್ನ ಆ ವೋಟ್ ಬ್ಯಾಂಕ್ ಇಂದ ಇವತ್ತು ಕಾಂಗ್ರೆಸ್, ಬಿಜೆಪಿ ಸೋಲ್ತಾ ಇರೋದು. ಅದನ್ನ ಎಲ್ಲಿ ಇದನ್ನ ಹೇಳ್ತಾ ಇಲ್ಲ ಯಾವುದೇ ಪತ್ರಿಕೆ, ಮೀಡಿಯಾ ಅನ್ನೋ ತಮ್ಮಂದ್ರೆ ಇರ್ಬೋದು, ಆದ್ರೆ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಇರ್ತಕ್ಕಂಥ ಅವರು ಅದು ಲಗಾಮ್ ಹಾಕಿ ಕಾಂಗ್ರೆಸ್ ಮತ್ತು ಬಿಜೆಪಿ ತೆಕ್ಕೆಯಲ್ಲಿದೆ ಮೀಡಿಯಾಗಳು, ಕೆಲವು ಮೀಡಿಯಾಗಳು. ಅವು ಬಹುಜನ್ ಸಮಾಜ ಪಾರ್ಟಿ ಎಲ್ಲಿ ಪ್ರಚಾರ ಸಿಕ್ಕಿದ್ರೆ ಈ ದೇಶದಲ್ಲಿ ಬಾಬಾ ಸಾಹೇಬ್ರ ಹೆಸರಲ್ಲಿ, ಈ ದೇಶದಲ್ಲಿ ಫುಲೆ ಹೆಸರಲ್ಲಿ, ಸಾಹೇಬ ಅವರ ಹೆಸರಲ್ಲಿ, ನಾರಾಯಣ ಗುರು ಹೆಸರಲ್ಲಿ ಎಲ್ಲಿ ಒಂದು ಹಿಂದುಳಿದ ವರ್ಗ SC STಗಳು ಉದ್ಧಾರ ಆಗ್ಬಿಡ್ತಾರೆ ಅಂತ ಹೇಳಿ ಬಹುಜನ್ ಸಮಾಜ ಪಾರ್ಟಿ ಪ್ರಚಾರ ಕೊಡ್ತೀನಿ ತಡೆ ಹಿಡಿದಿದ್ದಾರೆ.
ಅದಕ್ಕೆ ಬಾಬಾ ಸಾಹೇಬರು ಇದನ್ನ ಬಾಬಾ ಸಾಹೇಬ್ರ ಕಾಲದ ಘಟ್ಟದಲ್ಲೇನೆ ಬಂಡವಾಳಶಾಹಿಗಳು ಲಕ್ಷಾಂತರ ಜನ ಬಾಬಾ ಸಾಹೇಬರು ಪ್ರಚಾರಕ್ಕೆ ಬಂದ್ರೆ ಆಗ್ತಾ ಇದ್ರು. ಆದ್ರೆ ಬಾಬಾ ಸಾಹೇಬರದು 500-100 ಜನ ಬರೀತಾರೆ. ಬಾಬಾ ಸಾಹೇಬರು ಬರಹ ಮತ್ತು ಭಾಷೆಗಳಲ್ಲೇನೆ ಇದನ್ನ ಹೇಳಿದ್ದಾರೆ, ಕೋಟ್ ಮಾಡಿದ್ದಾರೆ. ಆದ್ರಿಂದ ಅದೇ ದೃಷ್ಟಿಯಿಂದ ನಾವು ಇವತ್ತು ಸಹ ಕೆಲವು ಮನುವಾದಿ ಮೀಡಿಯಾಗಳು ನಮ್ಮನ್ನ ಸಹಕರಿಸ್ತಾರೆ. ಆದ್ರೆ ನಾವು ಮೀಡಿಯಾಗಳಿಗೆ ಮತ್ತು ಯಾರಿಗೂ ನಾವು ಅವ್ರಿಗೂ ನಾವು ಗೌರವಿಸ್ತೀವಿ. ಯಾಕಂತಂದ್ರೆ ನೀವು ಒಂದು ಹಂತ ಗಂಟ ನೀವು ಮಾಡಿ, ನಾವು ನಿಮಗೂ ನಾವು ರೆಸ್ಪೆಕ್ಟ್ ಕೊಡ್ತೀರಿ. ಆದ್ರೆ ಭಗವಾನ್ ಬುದ್ಧರು ಹೇಳಿದ್ದ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀರಿ. ಯಾಕೆಂತಂದ್ರೆ ಭಗವಾನ್ ಬುದ್ಧರು ಉತ್ತರ ಪ್ರದೇಶದಲ್ಲಿ ಮಾತ್ರ ಸೀಮಿತ ಇದ್ರು ಅವರು. ಸಾರನಾಥ, ಕುಶಿನಗರ, ಇದು ಗಯಾದಲ್ಲಿ ಮಾತ್ರ. ಆದ್ರೆ ಆ ಏರಿಯಾ ಬರೀ 60 ಕಿಲೋಮೀಟರ್ ಭಗವಾನ್ ಬುದ್ಧರು ಮಾತ್ರ ಓಡಾಡಿದ್ರು. ಆದ್ರೆ ಅವರು ತನ್ನ 5 ಜನಕ್ಕೆ ಮಾತ್ರ ಬಿಕ್ಕುಗಳಿಗೆ ಮತ್ತೆ ಅವರಿಗೆ ಬೋಧನೆ ಮಾಡ್ತಕ್ಕಂಥ ಬಿಕ್ಕುಗಳಿಗೆ.